ಈ ಕೈ ಮಧ್ಯಭಾಗಕ್ಕೆ ಈ ರೀತಿ ಒತ್ತುವಂಥದ್ದು. ಕಿಡ್ನಿಯನ್ನು ದೊಡ್ಡದಾಗಿ ನೋಡಿ ಎಷ್ಟು ಸಮೃದ್ಧಿಯಾಗಿ ಈ ಗಿಡ ಬೆಳೆದಿದೆ. ಈ ಎಲೆಗಳು ದಿನಾಲು ಸೇವನೆ ಮಾಡೋದಂದರೆ ತುಂಬ ಅದ್ಭುತವಾದ ನಿಮಗೆ ಲಾಭದಾಯಕ ಸಿಗುತ್ತೆ. ನೀರನ್ನು ನೀವು ಸರಿಯಾಗಿ ಕುಡಿಯದೇ ಇದ್ದಲ್ಲಿ ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಎಂದಿನಂತೆ ಮುಂದುವರೆದಂಥ ನಮ್ಮ ಯೂಟ್ಯೂಬ್ ಕಾರ್ಯಕ್ರಮ ಇಂದು ಕಿಡ್ನಿಯನ್ನು ಯಾವ ರೀತಿ ನಾವು ರಕ್ಷಣೆ ಮಾಡ್ಕೋಬಹುದು ಅನ್ನುವಂಥದ್ದು. ಕೆಲವೊಂದು ಭಾಗದಲ್ಲಿ ಕೆಲವೊಂದು ಸಲ ಡಾಕ್ಟ್ರು ಹೇಳಿರ್ತಾರೆ ಕಿಡ್ನಿಯಲ್ಲಿ stone ಇದೆ, ಮತ್ತು ಇನ್ನೂ ಅನೇಕ ರೀತಿಯಾದ ಸಮಸ್ಯೆಗಳು ಕೂಡ ಕೆಲವೊಬ್ಬರಿಗೆ ಇರಬಹುದು. ಹೆಚ್ಚಿನ ರೀತಿಯಲ್ಲಿ ಕಾಡುವಂಥದ್ದು ಕಿಡ್ನಿಯ ಕಲ್ಲಿನ ಸಮಸ್ಯೆ. ಅದು ಯಾವ ರೀತಿ ಆಗುತ್ತೆ, ಅದರಿಂದ ಪರಿಹಾರ ಇಲ್ಲವೇ ಅಂತ ಇರುತ್ತೆ. ಕೆಲವೊಬ್ಬರಿಗೆ ಭಯ ಪಡ್ತಾರೆ. ಭಯಪಡುವಂಥ ಅವಶ್ಯಕತೆ ಏನಿಲ್ಲ, ಎಲ್ಲದಕ್ಕೂ ಕೂಡ ಒಂದು ಪರಿಹಾರ ಎನ್ನುವಂಥದ್ದು ಸಹಜವಾಗಿ ಇರುತ್ತೆ. ಇವತ್ತು ನಾನು ಮುದ್ರೆ ಹೇಳ್ತೀನಿ. ಒಂದು ಸೊಪ್ಪು ಯಾವ ರೀತಿ ನಮಗೆ ತಗೋಬೇಕು ಅನ್ನುವಂಥದ್ದು ಕೂಡ ಹೇಳ್ತೀನಿ. ಹಾಗೆ acupressure ಅನ್ನುವಂಥದ್ದು ಕೂಡ ನಾನು ಹೇಳ್ತೀನಿ ಇವತ್ತು. ಈಗ ಮೊದಲಿಗೆ ಅಕ್ಯುಪ್ರೆಷರನ್ನು ನಾವು ತಗೊಳ್ಳೋಣ. ಈ ಕೈ ಮಧ್ಯಭಾಗಕ್ಕೆ ಈ ರೀತಿ ಒತ್ತುವಂಥದ್ದು. ಈ ಒತ್ತಿದಾಗ ನಿಮಗೆ ಕಿಡ್ನಿಯಲ್ಲಿ ಏನೇ ಲೋಪದೋಷಗಳಿದ್ದರೂ ಕೂಡ ಅದು ನಿಮಗೆ ಈ ರೀತಿ ಸರ್ಕಲ್ ಮಾಡುವಂಥದ್ದು. ಹಾಗೆ ಮಧ್ಯದಲ್ಲಿ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳುವಂಥದ್ದು. ನಿಮ್ಮ ತಮ್ ಫಿಂಗರ್ ಆದರೆ ತಮ್ ಫಿಂಗರ್ ಮಾಡ್ಬೋದು, ಇಲ್ಲದಿದ್ದರೆ ಈ ಪೆನ್ಸಿಲಿಂದ ಬೇಕಾದರೂ ಈ ರೀತಿ ಪ್ರೆಸ್ ಮಾಡ್ಬೋದು. ಶಾರ್ಪ್ ಇರೋ ಜಾಗ ಅಲ್ಲದೆ ಈ ರೀತಿ ಒತ್ಕೋಬೋದು, ಈ ಸರ್ಕಲ್ ಮಾಡ್ಬೋದು, ಮಧ್ಯಭಾಗಕ್ಕೆ ಈ ರೀತಿ ಮಾಡ್ಬೋದು. ಇಲ್ಲದೇ ಇದ್ದರೆ ನಿಮ್ಮ ಕೈಯಲ್ಲಿ ಏನಾದರೂ acupressure ಸ್ಟಿಕ್ ಏನಾದರೂ ಈ ಥರ ಸಿಕ್ಕರೆ ನಿಮಗೆ ಇದ್ದರೆ ಅದನ್ನು ಕೂಡ ಈ ರೀತಿ ಈ ಥರ ಪ್ರೆಸ್ ಮಾಡಿ ಈಗ ಇಟ್ಕೋಬೋದು.
ಈ ತುದಿನ ಫ್ರಂಟ್ ಈಗಿಂದ ಮಾಡ್ಬೋದು. ಈಗ ಸರ್ಕಲ್ ಇದು ಸರ್ಕಲ್ ಮಾಡ್ಕೊಳ್ಳಿ. ಈ ರೀತಿ ಪ್ರೆಸ್ ಮಾಡೋದ್ರಿಂದ ಕೂಡ ಅದು ತುಂಬ ಸುಲಭವಾಗಿ ನಿಮಗೆ ವಾಸಿ ಆಗುತ್ತೆ. kidney ಏನೇ ತೊಂದರೆ ಇರಲಿ ಅದೆಲ್ಲ ಕೂಡ, ಕೆಲವರು ಯೂರಿಕ್ ಆ್ಯಸಿಡ್ ಜಾಸ್ತಿ ಅಂತ ಹೇಳ್ತಾರೆ, ಅಂಥವರು ಕೂಡ ಈ ರೀತಿ ಪ್ರೆಸ್ ಮಾಡುವಂಥದ್ದು ಮಾಡಿದಾಗ ನಿಮಗೆ ಸುಲಭವಾಗಿ ವಾಸಿಯಾಗುತ್ತೆ. ಕೈಯಲ್ಲಿ ಅಷ್ಟೇ ಅಲ್ಲದೆ ಕಾಲಿನ ಈ ಮಧ್ಯಭಾಗ, ಈ ಭಾಗ ಕೂಡ ನೀವು ಈ ರೀತಿ ಸ್ಟಿಕ್ ಅಥವಾ ಕೈ ಬೆರಳಿನ ಸಹಾಯದಿಂದ ಈ ರೀತಿ ಸರ್ಕಲ್ ಮಾಡುವಂಥದ್ದು, ಹೀಗೆ ಒತ್ತುವಂಥದ್ದು. ಅಲ್ಲಿ ಅಂಗೈಯಲ್ಲಿ ಏನು ಒತ್ತಿದ್ದೀರಿ ಅದೇ ರೀತಿಯಾಗಿ ನೀವು ಕೂಡ ಇಲ್ಲಿ ಕೂಡ ಒತ್ತುವಂಥದ್ದು ರೂಢಿ ಮಾಡಿಕೊಳ್ಳಿ. ಮತ್ತೊಂದು ಮುದ್ರೆ, ಈ varuna mudರೆಯನ್ನು ನೀವು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು. ಈ ನಾವು ನೀರೇ ಕುಡಿಯೋದಿಲ್ಲ, ಕೆಲಸ ಮಾಡುವ ನೆಪದಲ್ಲಿ ನಾವು ನೀರೇ ಕುಡಿಯೋದಿಲ್ಲ ಎಷ್ಟೋ ಜನಗಳು ಕೂಡ. ನೀರನ್ನು ನೀವು ಸರಿಯಾಗಿ ಕುಡಿಯದೇ ಇದ್ದಲ್ಲಿ ಈ ರೀತಿಯಾಗಿ kidney ಸ್ಟೋನ್ ಆಗುವ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಆದ್ದರಿಂದ ನೀರನ್ನು ಅತಿ ಹೆಚ್ಚಾಗಿ ಕುಡಿಯುವಂಥದ್ದು ರೂಢಿ ಮಾಡಿಕೊಳ್ಳಿ. ಆ ಇಷ್ಟಂತ ನಾನು ಹೇಳೋದಿಲ್ಲ, ಯಾಕಂದರೆ ನಿಮ್ಮ ಕ್ಲೈಮೇಟ್ ಒಂದೊಂದು ಥರ ಥಂಡಿ ಇದ್ದಾಗ ಒಂದು ಸ್ವಲ್ಪ ಕಮ್ಮಿ ತೊಗೋಬೇಕಾಗುತ್ತೆ. ಕೇಳುತ್ತೆ ನಿಮ್ಮ ನಿಮ್ಮ ಬಾಯಾರಿಕೆ ಆದಾಗ ನೀರು ಕುಡಿಯುವಂಥದ್ದು ರೂಢಿ ಮಾಡ್ಕೋಬೇಕು. ನಾಲ್ಕು ಲೀಟ್ರ್ ಕುಡಿಬೇಕು ಅಂತ ಹೇಳಿದರೆ ಅಂತ ನಾಲ್ಕು ಲೀಟ್ರ್ ಥಂಡಿಗಾಲದಲ್ಲಿ ಕುಡಿಯೋಕ್ಕೆ ಆಗೋದಿಲ್ಲ. ಒಬ್ಬೊಬ್ಬರ ಪ್ರಕೃತಿ ಒಂದೊಂದು ರೀತಿ ಇರುತ್ತೆ, ಅದರಿಂದ ನಾವು ಇಷ್ಟೇ ಅಂತ ನಾವು ಹೇಳುವುದಿಲ್ಲ. ಆದಷ್ಟು ನೀರನ್ನು ಹೆಚ್ಚು ಕುಡಿಯುವಂಥ ಆ ಪ್ರಯತ್ನ ಮಾಡಿ. ಈ ಮುದ್ರೆಯನ್ನು ಹೆಚ್ಚು ಅಭ್ಯಾಸ ಮಾಡುವುದರಿಂದ ನೀವು ಕೆಲವೊಂದು ಸಲ ನಾವು ಕೆಲಸದಲ್ಲಿ ಬ್ಯುಸಿ ಇರ್ತೀವಿ, ನೀರು ಕುಡಿಯೋಕ್ಕಾಗೋದಿಲ್ಲ. ಆ ಈ ರೀತಿ ಆಗಾಗ ನಾವು ಚಿಕ್ಕ ಪುಟ್ಟದಾಗಿ ನೀವು ಮುದ್ರೆಗಳನ್ನು ಅಭ್ಯಾಸ ಮಾಡುವುದರಿಂದ ಕಿಡ್ನಿಯ ತೊಂದರೆಗಳು ಕೂಡ ನಿಮ್ಮಿಂದ ದೂರ ಆಗುವಂಥದ್ದು ಈ ಮುದ್ರೆ ಸಹಾಯದಿಂದ ಕೂಡ. ಕೆಲವೊಂದು ಸಲ ನಾವು ಮೂತ್ರೆಯನ್ನು ಗಟ್ಟಿಯಾಗಿ ವಿಸರ್ಜನೆ ಮಾಡದೆ ತಡೆ ಹಿಡಿದಾಗ ಕೂಡ ಕಿಡ್ನಿಯ ಸ್ಟೋನ್ ಆಗುವಂಥ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಅದರಿಂದ ಈ ಮುದ್ರೆ ನಿಮಗೆ ಸಹಾಯ ನೀಡುತ್ತೆ. ಈ ಮುದ್ರೆಯನ್ನು ಆಗ ಈ ರೀತಿಯಾಗಿ ಒತ್ತಿಟ್ಕೋಬೇಕು ಹೀಗೆ, ಆಗ ನಿಮಗೆ ತೊಂದರೆ ಆಗೋದಿಲ್ಲ. ಈ ರೀತಿ ಮಾಡಬಹುದು, ಈ ರೀತಿ ಕೂಡ ಮಾಡಬಹುದು. ನೀವು ಐದರಿಂದ ಹತ್ತು ನಿಮಿಷಗಳ ಕಾಲ ನೀವು ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಆಗಲೇ ನಾನು acupressure ಅಂತ ಹೇಳಿದೆ, ಅದನ್ನು ಕೂಡ ಎರಡು ಕಾಲಲ್ಲಿ ಎರಡು ಕೈಗಳಲ್ಲಿ ಒಂದೊಂದಕ್ಕೆ ಒಂದೊಂದು ನಿಮಿಷದ ರೀತಿಯಲ್ಲಿ ನೀವು ಮಾಡಿದರೆ ನಾಲ್ಕು ನಿಮಿಷ ಮಾಡಿದರೆ ಸಾಕು, ತೊಂದರೆ ಏನೂ ಇಲ್ಲ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು ಅದರ ಅನುಭವ ನೀವೇ ನೋಡಿ.
ಓಕೆ, ನನ್ನ ಹೆಸರು ಅನಿತಾ ಅಂತ. ನಾನಿವತ್ತು ಮುದ್ರಾ yoga ಕ್ಲಾಸಿಗೆ ಬಂದಿದ್ದೀನಿ. ಇದು ಬಂದು ಹಂಸ ಮುದ್ರಾ ಹಂಸ yoga ಕ್ಲಾಸ್ ಅಂತ. ಇದು ಬಗ್ಲುಗುಂಟೆಲಿದೆ. ತುಂಬ ಎಫೆಕ್ಟಿವ್ ಇದೆ. ಮುದ್ರೆಗಳು ಮಾಡಬೇಕು. ಅಟ್ಲೀಸ್ಟ್ ನಾವೇನು ಮಾಡೋಕ್ಕಾಗಲಿಲ್ಲ ಅಂದರೆ, yoga ಏನು ಮಾಡೋಕೆ, ಅಟ್ಲೀಸ್ಟ್ ಮುದ್ರೆಗಳಾದರೂ ಟೈಮ್ ಇದ್ದಾಗ ಮುದ್ರೆಗಳು ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾರಿಗೆ ಟೈಮ್ ಸಾಕಾಗಲ್ಲ ಅಂತಾರೆ, ಮನೇಲೇ ಕುತ್ಕೊಂಡು ಅಟ್ಲೀಸ್ಟ್ ನಿಂತ್ಕೊಂಡು ಏನಾದರೂ ಒಂದು ಮುದ್ರೆಗಳು ಮಾಡ್ತಾಯಿದ್ರೆ ಅವ್ರಿಗೆ ಹೆಲ್ತಿಗೆ ಚೆನ್ನಾಗಿರುತ್ತೆ. ಆದಷ್ಟು ಎಲ್ಲರೂ ಟ್ರೈ ಮಾಡಿ. ಆಗಲಿಲ್ಲ ಅಂದರೆ ಬಂದು ಇಲ್ಲಿ every month last Saturday classes ಇರುತ್ತೆ, ತ್ರೀ ಅವರ್ಸ್ ಇರುತ್ತೆ. ಎಲ್ಲ ಬಂದು ಅಟೆಂಡ್ ಮಾಡಿ. ನಿಮ್ಗೆ ಏನೇನು ಡೌಟ್ಸ್ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಹೇಳ್ಕೊಳ್ಳಿ, ಅದಕ್ಕೆಲ್ಲ ಪರಿಹಾರ ಕೊಡ್ತಾರೆ. ಅದ್ರ ಪ್ರಕಾರ ಮುದ್ರೆಗಳು ಹೇಳ್ಕೊಡ್ತಾರೆ, ಅದರಿಂದ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವೊಬ್ಬರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈಗ ನೋಡಿ, ಈ ಈ kadu basale ಅಂತ ಕರೀತಾರೆ ಈ ಗಿಡಕ್ಕೆ. ಈ ಅದ್ಭುತವಾದಂಥ ಈ ಗಿಡ ದೊಡ್ಡದಾಗಿ ನೋಡಿ ಎಷ್ಟು ಸಮೃದ್ಧಿಯಾಗಿ ಈ ಗಿಡ ಬೆಳೆದಿದೆ. ಈ ಎಲೆಗಳು ಇಷ್ಟಿಷ್ಟಗಲ. ಮುಂಚಿತವಾಗಿ ನಾನು ಕೆಳಭಾಗದಲ್ಲಿ ಇಡ್ತಾ ಇದ್ದೆ ಈ ಪಾಟನ್ನು, ಅಷ್ಟೊಂದು ಚಿಕ್ಕ ಚಿಕ್ಕದಾಗಿ ಬಂದಿತ್ತು. ಈ ಹೆಚ್ಚು ಬಿಸಿಲು ಇದ್ದರೂ ಕೂಡ ಕಷ್ಟ, ಜಾಸ್ತಿ ನೆರಳಿದ್ರೂ ಕೂಡ ಕಷ್ಟ. ಮೀಡಿಯಮ್ ಆಗಿರಬೇಕು ಈ ಈ ಗಿಡ ಚೆನ್ನಾಗಿ ಬರಬೇಕು kadu basale ಅಂತಂದರೆ. ಇದು ನೋಡಿ ಚಿಕ್ಕದಾಗಿ ಲಾಸ್ಟ್ ಟೈಮ್ ತಂದಿಟ್ಟು ಒಂದು ಸ್ವಲ್ಪ ಎತ್ತ ಎಷ್ಟು ಎತ್ತರಕ್ಕೆ ಬೆಳೆದಿದೆ. ಇದು ಮಾತ್ರ ಹಾಗಾಗಿ ನಾನು ಎಲೆ ತಿನ್ನುವಂಥದ್ದು ರೂಢಿ ಮಾಡ್ಕೊಳ್ತೀನಿ. ಈಗ kidney ಪ್ರಾಬ್ಲಮ್ ಇದ್ದರೆ ತಿನ್ನಬೇಕು ಅಂತ ಏನೂ ಇಲ್ಲ, ಇಲ್ಲೇ ಇದ್ದರೂ ಕೂಡ ತಿನ್ನುವಂಥದ್ದು ರೂಢಿ ಮಾಡ್ಕೊಳ್ಳಿ. ಈ kidney ಎನ್ನುವಂಥದ್ದು ಶುದ್ಧತೆ ಆಗಿರಬೇಕು. ಯೂರಿಕ್ ಆ್ಯಸಿಡ್ ಜಾಸ್ತಿ ಇದ್ದಾಗ ಕೂಡ ಆ ರೀತಿ ಸ್ಟೋನೆಸ್ ಆಗುವಂಥದ್ದು ಮತ್ತೊಂದು ಆಗುವಂಥದ್ದು ಇರುತ್ತೆ. ಇದನ್ನು ಬೆಳಗಿನ ಜಾವ ಬೇಕಾದ್ರೆ ತಿನ್ನುವಂಥದ್ದು, ಖಾಲಿ ಹೊಟ್ಟೆಲಿ ತಿನ್ನುವಂಥದ್ದು ರೂಢಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಯಾವ ಬೇಕಾದ್ರೂ ತಿನ್ನಬಹುದು. ಆಗ ನೀವು ಮನೆಯಲ್ಲಿ ಏನಾದರೂ ಚಟ್ನಿ ಏನಾದರೂ ಮಾಡ್ತೀರಿ ಅಂತಂದರೆ ಅದಕ್ಕೆ ಕೂಡ ಒಂದು ಸ್ವಲ್ಪ ಚಿಕ್ಕದಾಗಿ ಎಲೆ ಕಟ್ ಮಾಡಿಕೊಂಡು ನೀವು ಹಾಕ್ಕೊಂಡು ಅದರಲ್ಲಿ ತಿನ್ಬೋದು. ಎಲ್ಲರೂ ಕೂಡ ತಿನ್ಬೋದು, ಏನು ತೊಂದರೆ ಏನಿಲ್ಲ. ತಿನ್ ಪ್ರಾಬ್ಲಮ್ ಇರುವಂಥವ್ರು ದಿನ ಒಂದೊಂದು ಎಲೆಯನ್ನು, ಇಷ್ಟು ದೊಡ್ಡ ಎಲೆ ಬೇಕಾಗಿಲ್ಲ, ಇಷ್ಟು ಎಲೆ ದೊಡ್ಡದಾಗಿ ಇಷ್ಟು ಎಲೆ ನಿಮಗೆ ಸಿಗಲಿಕ್ಕಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಈ ನಾನು ಸಮೃದ್ಧಿಯಾಗಿ ಬೆಳೆಸಿದ್ದೀನಿ, ಅದಕ್ಕೆ ಇಷ್ಟು ಚೆನ್ನಾಗಿದೆ. ಎಲೆ ದಿನ ದಿನ ಕಟ್ ಮಾಡ್ಕೊಳ್ತಾ ಇರ್ತೀನಿ. ಎಲ್ಲ ಕಟ್ಟಾಗಿ ಕಟ್ಟಾಗಿರೋದು ನೋಡಿ ಆಗಿದೆ ಕೆಳಗಡೆ, ಹಾಗೆ ಹೋಗ್ತಾ ಇರುತ್ತೆ, ಹಾಗೆ ಬರ್ತಾ ಇರುತ್ತೆ. ಈ ಎಲೆ ಏನಾದರೂ ಕಟ್ಟಾಗಿರೋದು ಕೆಳಗಡೆ ಏನಾದರೂ ಬಿತ್ತು ಅಂತಂದ್ರೆ ಮಣ್ಣಲ್ಲಿ ಆ ಆ ಎಲೆಯಿಂದಲೇ ನಿಮಗೆ ಗಿಡ ಹುಟ್ಟುತ್ತೆ. ಅದ್ಭುತವಾದಂಥ ಈ ಗಿಡ ಅಂತ ಹೇಳ್ಬೋದು. ನಿಮಗೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಇಲ್ಲಿ ನರ್ಸರಿಗಳು ಎಲ್ಲೇ ಎಲ್ಲಿ ಮಾಡ್ತಾ ಇರ್ತಾರೆ ಅಂಥ ಜಾಗದಲ್ಲಿ ನಿಮಗೆ ಸಿಗುತ್ತೆ. ತಂದು ನಿಮ್ಮ ಮನೆಯಲ್ಲಿ ಚಿಕ್ಕದಾಗಿರುವಂಥ ಪಾಟಲ್ಲಿ ಹಾಕಿಟ್ಕೊಳ್ಳಿ. ನಾನು ತಂದಿರುವಂಥ ಚಿಕ್ಕದಾಗಿ ಒಂದು ಗಿಡ ತಂದಿದ್ದೆ. ಇದರಲ್ಲಿ ಐದಾರು ಗಿಡಗಳಾಗಿ ಬೇರೆಯವ್ರಿಗೆ ಕೂಡ ಈ ಗಿಡಗಳನ್ನ ಕೊಟ್ಟಿದ್ದೀನಿ. ಅವರು ಕೂಡ ತುಂಬ ಉಪಯೋಗ ಆಯಿತು ಅಂತ ಹೇಳಿದ್ದಾರೆ. ಅದಕ್ಕೆ ಇದಕ್ಕೆ ಇದರಿಂದ ಯಾಕೆ ವಿಡಿಯೋ ಮಾಡಬಾರ್ದು ಅಂತೇಳಿ ನಾನು ಇವತ್ತು ನಿಮಗಾಗಿ ಪ್ರತಿ ಸಲ ನಾನು ಮುದ್ರೆಗಳೇ ಮಾಡ್ತಾಯಿದ್ದೆ. ಮುದ್ರೆಯ ಜೊತೆಯಲ್ಲಿ ಇವತ್ತು ಎರಡನ್ನ acupressure ಮತ್ತು kadu basaleಯನ್ನು ಸೇವನೆ ಮಾಡುವಂಥದ್ದು ಅಂತ ಹೇಳಿದ್ದೀನಿ. ತುಂಬ ನಿಮಗೆ ಉಪಯೋಗ ಆಗುತ್ತೆ. ಅದನ್ನು ನೀವು ಬಳಸಿ ನಿಮ್ಮ ಆರೋಗ್ಯವನ್ನು ನಿಮ್ಮ ಕೈಯಾರೆ ನೀವೇ ರಕ್ಷಣೆ ಮಾಡಿಕೊಳ್ಳಿ. ಸಳೆ ಎನ್ನುವಂಥ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ನೋಡಿ ಆ ಕಡೆ ಈ ಕಡೆ ನೋಡಿದ್ರೆ ತುಂಬ ಎಲೆ ಅದ್ಭುತವಾಗಿದೆ. ಸ್ವಲ್ಪ ಎಲೆ ಸೇವನೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ಮಣ್ಣು ಪಣ್ಣು ಇದ್ದರೆ ಒಂದು ಸ್ವಲ್ಪ ತೊಳೆದು ಬಿಟ್ಟು ನೀವು ಸೇವನೆ ಮಾಡುವಂಥದ್ದು ತುಂಬ ಒಳ್ಳೆಯದು. ದಿನಾಲು ಸೇವನೆ ಮಾಡೋದಂದರೆ ತುಂಬ ಅದ್ಭುತವಾದ ನಿಮಗೆ ಲಾಭದಾಯಕ ಸಿಗುತ್ತೆ. ಹಾಗೆಯೇ ಸುತ್ತಮುತ್ತ ನಿಮ್ಮ ಮನೆಯಲ್ಲಿ ಅಲು ಅಲುವೇರ ಗಿಡಗಳನ್ನ ಈ ರೀತಿ ಬೆಳೆಸುವಂಥದ್ದು ಮಾಡಿಕೊಳ್ಳಿ. ನಾನು ನೋಡಿ ಎಷ್ಟು ಗಿಡಗಳಾಗಿದ್ದೀನಿ. ಒಂದೇ ಗಿಡ ಇತ್ತು, ಅದರಲ್ಲಿ ಅನೇಕ ರೀತಿಯಾದ ನೂರಾರು ಗಿಡಗಳು ಆಗಿದೆ. ನಮ್ಮ ಮನೆಯ ಕೆಳಗಡೆ, ಪಕ್ಕದಲ್ಲಿ, ಒಳಗಡೆ ನಮ್ಮ ಯೋಗ ಫೌಂಡೇಶನಲ್ಲಿ ಕೂಡ ಹೆಚ್ಚು ಗಿಡಗಳನ್ನ ಇಟ್ಟಿದ್ದೀನಿ. ಆಕ್ಸಿಜನ್ ನಿಮಗೆ ಹೆಚ್ಚು ತಂದು ಕೊಡುತ್ತೆ. ಇದರಿಂದ ಕೂಡ ನೀವು ಸೋಪ್ ಬೇಕಾದ್ರೆ ತಯಾರು ಮಾಡ್ಕೋಬೋದು. ಮತ್ತು ಹಾಗೆ ಸ್ಕಿನ್ನಿಗೆ ಸಂಬಂಧಪಟ್ಟಿರುವಂಥ ಯಾವುದೇ ದೋಷಗಳಿದ್ದರೆ ಕೂಡ ಈ ಅಲುವೇರದಿಂದ ನೀವು ಅದನ್ನು ಶಮನ ಮಾಡ್ಕೋಬೋದು. ಕೂದಲು ಉದುರ್ತಾ ಇದೆ ಅಂದರೆ ಕೂಡ ಈ ಅಲುವೇರನ ನೀವು ಹಚ್ಚಿ ಆಗಾಗ ಸ್ನಾನ ಮಾಡುವಂಥದ್ದು ರೂಢಿ ಮಾಡಿಕೊಂಡ್ರೆ ಅದ್ಭುತವಾದ ಲಾಭದಾಯಕ ನಿಮ್ಮದಾಗುತ್ತೆ.
kidney ಸಮಸ್ಯೆ ಇರುವಂಥವರು ಈ ರೀತಿಯಾದ ಸುಲಭೋಪಾಯವನ್ನು ನಿಮ್ಮ ಮನೆಯಲ್ಲಿ ನೀವೇ ಮಾಡಿಕೊಳ್ಳುವಂಥದ್ದು ತುಂಬ ಸುಲಭವಾಗಿ ನಾನು ಹೇಳಿದ್ದೀನಿ ಇವತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನನ್ನ ಭಾವನೆ ಇದೆ. ಈ ರೀತಿಯಾಗಿ ನೀವು ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.